ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಮೊದಲ ಸಾಧನೆಯಾದ ಹತ್ತು ಮೀಟರ್ ಏರ್ ಪಿಸ್ತೂಲ್ ಶೂಟಿಂಗ್ ಸ್ಪರ್ಧೆಯಲ್ಲಿ ಮನು ಭಾಕರ್ ಕಂಚಿನ ಪದಕ ಗೆಲ್ಲುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಭಾನುವಾರ ನಡೆದ ಮಹಿಳೆಯರ ಹತ್ತು ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಮನು ಭಾಕರ್ ಐತಿಹಾಸಿಕ ಕಂಚಿನ ಪದಕ ಗೆಲ್ಲುವ ಮೂಲಕ ಟೋಕಿಯೋದ ನಿರಾಶೆಯನ್ನು ನಿವಾರಿಸಲು ಮತ್ತು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಮೊದಲ ಪದಕವನ್ನು ಗಳಿಸಲು ಗಮನಾರ್ಹ ಸಂಯಮವನ್ನು ಪ್ರದರ್ಶಿಸಿದರು. ಒಲಿಂಪಿಕ್ ಶೂಟಿಂಗ್ ಪದಕಗಳಿಗಾಗಿ ಹನ್ನೆರಡು ವರ್ಷಗಳ ಬರವನ್ನು ಕೊನೆಗೊಳಿಸುವ ಮೂಲಕ ಕ್ರೀಡಾಕೂಟದಲ್ಲಿ ಶೂಟಿಂಗ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಎರಡು ಸಾವಿರ ಹನ್ನೆರಡರ ಲಂಡನ್ ಒಲಿಂಪಿಕ್ಸ್ನಲ್ಲಿ ವಿಜಯ್ ಕುಮಾರ್ ರಾಪಿಡ್ ಫೈರ್ ಪಿಸ್ತೂಲ್ನಲ್ಲಿ ಬೆಳ್ಳಿ ಹಾಗೂ ಗಗನ್ ನಾರಂಗ್ ಹತ್ತು ಮೀಟರ್ ಏರ್ ರೈಫಲ್ನಲ್ಲಿ ಕಂಚಿನ ಪದಕ ಗೆದ್ದಿದ್ದರು. ಎರಡು ಸಾವಿರ ಇಪ್ಪತ್ತೊಂದರ ಟೋಕಿಯೋ ಒಲಿಂಪಿಕ್ಸ್ ಸಮಯದಲ್ಲಿ ಪಿಸ್ತೂಲ್ ಅಸಮರ್ಪಕ ಕಾರ್ಯನಿರ್ವಹಣೆಯಿಂದಾಗಿ ಮನು ಭಾಕರ್ ಕಣ್ಣೀರು ಹಾಕಿದ್ದರು, ಆದರೆ ಅವರು ರೂಪಾಂತರಗೊಂಡ ಶೂಟರ್ ಆಗಿ ಪ್ಯಾರಿಸ್ಗೆ ಮರಳಿದರು. ಟೋಕಿಯೋದಲ್ಲಿ ಹೃದಯ ವಿದ್ರಾವಕತೆಯ ನಂತರ ನಿವೃತ್ತಿಯನ್ನು ಪರಿಗಣಿಸುವುದರಿಂದ ಹಿಡಿದು ಪ್ಯಾರಿಸ್ನಲ್ಲಿ ಐತಿಹಾಸಿಕ ಕಂಚಿನ ಪದಕವನ್ನು ಗೆಲ್ಲುವವರೆಗೆ ಮನು ಅವರ ಪ್ರಯಾಣವು ಕ್ರೀಡೆಯಲ್ಲಿ ವಿಮೋಚನೆಯ ಪ್ರಬಲ ಉದಾಹರಣೆಯಾಗಿದೆ. ಟೋಕಿಯೋ ನಂತರ ನಾನು ತುಂಬಾ ನಿರಾಶೆಗೊಂಡಿದ್ದೆ ಮತ್ತು ಅದನ್ನು ನಿವಾರಿಸಲು ನನಗೆ ಬಹಳ ಸಮಯ ಹಿಡಿಯಿತು. ಪ್ರಾಮಾಣಿಕವಾಗಿ ಹೇಳುವುದಾದರೆ, ನಾನು ಇಂದು ಎಷ್ಟು ಉತ್ತಮವಾಗಿದ್ದೇನೆ ಎಂದು ವಿವರಿಸಲು ಸಾಧ್ಯವಿಲ್ಲ ಎಂದು ಭಾಕರ್ ಹೇಳಿದರು. ಅರ್ಹತಾ ಸುತ್ತಿನಲ್ಲಿ ಐನೂರ ಎಂಬತ್ತು ಅಂಕಗಳೊಂದಿಗೆ ಮೂರನೇ ಸ್ಥಾನ ಪಡೆಯುವ ಮೂಲಕ ಒಲಿಂಪಿಕ್ಸ್ನಲ್ಲಿ ವೈಯಕ್ತಿಕ ಶೂಟಿಂಗ್ ಸ್ಪರ್ಧೆಯ ಅಂತಿಮ ಸುತ್ತಿಗೆ ಪ್ರವೇಶಿಸಿದ ಮೂರನೇ ಭಾರತೀಯ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಮನು, ಫೈನಲ್ನಲ್ಲಿ ಇನ್ನೂರ ಇಪ್ಪತ್ತೊಂದು ಪಾಯಿಂಟ್ ಏಳು ಅಂಕಗಳನ್ನು ಗಳಿಸಿ ಮೂರನೇ ಸ್ಥಾನ ಪಡೆದು ಕಂಚಿನ ಪದಕ ಗೆದ್ದರು. ದಕ್ಷಿಣ ಕೊರಿಯಾದ ಕಿಮ್ ಯೆಜಿ ವಿರುದ್ಧ ಶೂನ್ಯ ಪಾಯಿಂಟ್ ಒಂದು ಅಂಕಗಳ ಮುನ್ನಡೆಯೊಂದಿಗೆ ಅವರು ಬೆಳ್ಳಿ ಪದಕಕ್ಕಾಗಿ ಸ್ಪರ್ಧೆಯಲ್ಲಿದ್ದರು. ಆದರೆ ಕೊನೆಯ ಶಾಟ್ನಲ್ಲಿ ಭಾರತೀಯರು ಹತ್ತು ಪಾಯಿಂಟ್ ಮೂರು ಅಂಕಗಳನ್ನು ದಾಖಲಿಸಿದರೆ, ಕೊರಿಯಾದ ಆಟಗಾರ್ತಿ ಹತ್ತೂವರೆ ಅಂಕಗಳೊಂದಿಗೆ ಬೆಳ್ಳಿ ಪದಕದೊಂದಿಗೆ ಮುನ್ನಡೆದರು. ದಕ್ಷಿಣ ಕೊರಿಯಾದ ಓಹ್ ಯೆ ಜಿನ್ ಒಲಿಂಪಿಕ್ ದಾಖಲೆಯನ್ನು ಮುರಿದು ಚಿನ್ನದ ಪದಕ ಗೆದ್ದರು. ಅವರು ಒಟ್ಟು ಇನ್ನೂರ ನಲವತ್ಮೂರು ಪಾಯಿಂಟ್ ಎರಡು ಅಂಕಗಳನ್ನು ಗಳಿಸಿದರು. ವಿಟಾಲಿನಾ ಬ್ಯಾಟ್ಸರ್ವ್ಕಿನಾ ಅವರ ಹಿಂದಿನ ಇನ್ನೂರ ನಲವತ್ತು ಪಾಯಿಂಟ್ ಮೂರು ದಾಖಲೆಯನ್ನು ಮುರಿದರು. ಕ್ರೀಡಾ ಪರಾಕ್ರಮಕ್ಕೆ ಹೆಸರುವಾಸಿಯಾದ ಹರಿಯಾಣದ ಆಜ್ಜರ್ ಮೂಲದ ಭಾಕರ್ ಚಿಕ್ಕ ವಯಸ್ಸಿನಿಂದಲೂ ಅಥ್ಲೆಟಿಕ್ಸ್ ಬಗ್ಗೆ ಸ್ವಾಭಾವಿಕ ಒಲವು ಹೊಂದಿದ್ದರು. ಟೆನ್ನಿಸ್, ಸ್ಕೇಟಿಂಗ್, ಬಾಕ್ಸಿಂಗ್ ಮತ್ತು ತಂಗ್ಟಾದ ಸಮರ ಕಲೆಗಳಲ್ಲಿ ತೊಡಗಿಸಿಕೊಂಡ ಅವರು ಈ ವಿಭಾಗಗಳಲ್ಲಿ ರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿದರು. ಎರಡು ಸಾವಿರ ಹದಿನಾರು ರಿಯೋ ಒಲಿಂಪಿಕ್ಸ್ನಿಂದ ಸ್ಫೂರ್ತಿ ಪಡೆದ ಹದಿನಾಲ್ಕು ವರ್ಷದ ಮನು ಶೂಟಿಂಗ್ ಬಗ್ಗೆ ಒಲವು ಬೆಳೆಸಿಕೊಂಡಿದ್ದ. ಒಂದು ವಾರದೊಳಗೆ ಅವರು ತಮ್ಮ ತಂದೆ ರಾಮ್ ಕಿಶನ್ ಭಾಕರ್ ಅವರನ್ನು ಸ್ಪೋರ್ಟ್ಸ್ ಪಿಸ್ತೂಲ್ ಖರೀದಿಸಲು ಮನವೊಲಿಸಿದರು. ಇದು ಅವರ ಗಮನಾರ್ಹ ಪ್ರಯಾಣದ ಆರಂಭವನ್ನು ಸೂಚಿಸುತ್ತದೆ.
ಎರಡು ಸಾವಿರ ಹದಿನೇಳರಲ್ಲಿ ಹತ್ತು ಮೀಟರ್ ಏರ್ ಪಿಸ್ತೂಲ್ ಫೈನಲ್ನಲ್ಲಿ ಒಲಿಂಪಿಯನ್ ಹೀನಾ ಸಿಧು ಅವರನ್ನು ಸೋಲಿಸುವ ಮೂಲಕ ಮನು ಇನ್ನೂರ ನಲವತ್ತೆರಡು ಪಾಯಿಂಟ್ ಮೂರು ಅಂಕಗಳೊಂದಿಗೆ ರಾಷ್ಟ್ರೀಯ ಶೂಟಿಂಗ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನು ಗೆಲ್ಲುವ ಮೂಲಕ ರಾಷ್ಟ್ರವನ್ನು ದಿಗ್ಭ್ರಮೆಗೊಳಿಸಿದರು. ನಂತರದ ವಿಜಯಗಳಲ್ಲಿ ಏಷ್ಯನ್ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಮತ್ತು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅಸಾಧಾರಣ ಪ್ರತಿಭೆಗಳ ಸ್ಥಿರ ಪ್ರದರ್ಶನ ಸೇರಿವೆ. ಎರಡು ಸಾವಿರ ಹದಿನೆಂಟರ ಏಷ್ಯನ್ ಕ್ರೀಡಾಕೂಟದಲ್ಲಿ ಅವರು ಇಪ್ಪತ್ತೈದು ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯ ಅರ್ಹತಾ ಸುತ್ತಿನಲ್ಲಿ ಐನೂರ ತೊಂಬತ್ಮೂರರ ಕ್ರೀಡಾಕೂಟದ ದಾಖಲೆಯನ್ನು ನಿರ್ಮಿಸಿದರು, ಆದರೆ ಆರನೇ ಸ್ಥಾನವನ್ನು ಪಡೆಯುವ ಮೂಲಕ ಪದಕವನ್ನು ಕಳೆದುಕೊಂಡರು. ಎರಡು ಸಾವಿರ ಹದಿನೆಂಟರ ಯೂತ್ ಒಲಿಂಪಿಕ್ಸ್ನಲ್ಲಿ ಮಹಿಳೆಯರ ಹತ್ತು ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಚಿನ್ನ ಗೆದ್ದ ಮನು ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಶೂಟರ್ ಮತ್ತು ಮಹಿಳಾ ಕ್ರೀಡಾಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ತರಬೇತುದಾರ ಜಸ್ಪಾಲ್ ರಾಣಾ ಅವರ ಮಾರ್ಗದರ್ಶನದಲ್ಲಿ ಅವರು ಒಲಿಂಪಿಕ್ ಸೆಲೆಕ್ಷನ್ ಟ್ರಯಲ್ಸ್ ಟಿ ನಾಲ್ಕು ಹತ್ತು ಮೀಟರ್ ಏರ್ ಪಿಸ್ತೂಲ್ ಫೈನಲ್ನಲ್ಲಿ ಏಷ್ಯನ್ ಗೇಮ್ಸ್ ಚಾಂಪಿಯನ್ ಪಾಲಕ್ ಅವರನ್ನು ನಾಲ್ಕು ಪಾಯಿಂಟ್ ನಾಲ್ಕು ಅಂಕಗಳ ಗಣನೀಯ ಅಂತರದಿಂದ ಸೋಲಿಸುವ ಮೂಲಕ ಅಗ್ರಸ್ಥಾನವನ್ನು ಪಡೆಯುವ ಮೂಲಕ ತಮ್ಮ ಪ್ರಾಬಲ್ಯವನ್ನು ಮತ್ತಷ್ಟು ಭದ್ರಪಡಿಸಿಕೊಂಡರು.